ಹಾಯ್ ಸ್ನೇಹಿತರೆ, ನಾನು ಏಕಾಂತ್ ಹಿರಿಯೂರು. ಸ್ನೇಹಿತರೆ, ಏನಪ್ಪ ಅಂತಂದರೆ ರಾಮಾಯಣಕ್ಕೂ ಕರ್ನಾಟಕಕ್ಕೂ ಅವಿನಾಭಾವ ಸಂಬಂಧ ಇದೆಯಂತಲ್ಲ, ಅದೇ ರೀತಿಯಾಗಿ ನಮ್ಮ ಕರ್ನಾಟಕದ ಹೊಸದುರ್ಗ ಚಿತ್ರದುರ್ಗ ಜಿಲ್ಲೆಯ ಹೊಸದುರ್ಗ ತಾಲೂಕಿನ ದಶರಥ ರಾಮೇಶ್ವರಕ್ಕೆ ಅಯೋಧ್ಯೆಯ ರಾಜನಾಗಿರ್ತಕ್ಕಂತಹ ದಶರಥ ನಮ್ಮ ಹೊಸದುರ್ಗ ತಾಲೂಕಿನಲ್ಲಿರುವ ದಶರಥ ರಾಮೇಶ್ವರಕ್ಕೆ ಬಂದಿರುವಂತಹ ಒಂದು ಕುರುಹುಗಳಿವೆ. ಹಂಗಾದ್ರೆ ಬನ್ನಿ ನೋಡ್ಕೊಂಬರೋಣ. ಸ್ನೇಹಿತರೆ, ದಶರಥ ರಾಮೇಶ್ವರಕ್ಕೆ ಹೋಗ್ಬೇಕಂದ್ರೆ ಎರಡು ರೂಟಿಂದ ಬರ್ಬೋದು. ಒಂದು ಹೊಸದುರ್ಗ, ಮತ್ತೋಡು, ಕಂಚಿಪುರ, ಗುಡ್ಡನೆಲ್ಲಿಕೆರೆಯಿಂದ ಹೋಗ್ಬೋದು. ಇನ್ನೊಂದು ಏನಪ್ಪ ಅಂತಂದರೆ ಹುಳಿಯಾರು, ಚಿಕ್ಕಬೇಲ್ಕೆರೆ ಮತ್ತು ಕಂಚಿಪುರದಿಂದ ಬರ್ಬೋದು. ನಾವು ಮತ್ತೋಡು ಮಾರ್ಗವಾಗಿ ಹೋಗ್ತಾ ಇದ್ದೀವಿ. ಇದು ಆಗ್ಲಕೆರೆ ಹ್ಯಾಂಡ್ ಪೋಸ್ಟು. ಹ್ಯಾಂಡ್ ಪೋಸ್ಟಿಂದ ಒಂದು ಸ್ವಲ್ಪ ಮುಂದೆ ಲೆಫ್ಟ್ ಮತ್ತೋಡ್ಗೆ ಹೋಗೋ ರಸ್ತೆಯಲ್ಲಿ ಲೆಫ್ಟಿಗೆ ಟರ್ನ್ ಆಗಬೇಕು. ಇದು ಗುಡ್ಡನೇಲಿಕೆರೆ. ಇಲ್ಲಿಂದ 6 ಕಿಲೋಮೀಟ್ರ್ ಹೋಗಬೇಕು ದಶರಥ ರಾಮೇಶ್ವರಕ್ಕೆ. ಇದೇ ರಸ್ತೆ, ಸ್ವಲ್ಪ ರಸ್ತೆ ಎಲ್ಲ ಕಿತ್ಕೊಂಡು ಹೋಗೈತೆ. ಸ್ನೇಹಿತರೆ, ದಶರಥ ರಾಮೇಶ್ವರಕ್ಕೆ ಸ್ವಾಗತ ಸುಸ್ವಾಗತ. ಇದು ದಶರಥ ರಾಮೇಶ್ವರ. ಇಲ್ಲಿಗೆ ತ್ರೇತಾಯುಗದಲ್ಲಿ ಶ್ರವಣಕುಮಾರ ಬಂದಿರ್ತಾರೆ. ತಂದೆ ತಾಯಿನ ಕರ್ಕೊಂಡು ತೀರ್ಥಯಾತ್ರೆಗೋಸ್ಕರ ಬಂದಿರ್ತಾರೆ. ಅವಾಗ ಇಲ್ಲಿ ನೀರು ತರಕ್ಕೆ ತಂದೆ ತಾಯಿಗೆ ಬಾಯಾರಿಕೆ ಆಗಿರುತ್ತೆ. ನೀರು ತರಕ್ಕೆ ಹೋಗಿ ತಂದೆ ತಾಯಿನ ಕೊಂಡಿಸ್ಬಿಟ್ಟು ನೀರು ತರಕ್ಕೆ ಹೋಗಿರ್ತಾರೆ. ಅವಾಗ ದಶರಥ ಬೇಟೆಗೋಸ್ಕರ ಬಂದಿರ್ತಾರೆ. ಬೇಟೆಗೋಸ್ಕರ ಬಂದು ನೀರು ತುಂಬೋದನ್ನ ನೋಡಿ ಯಾವುದೋ ಪ್ರಾಣಿ ಬಂದಿದೆ ಅಂತಂದು ಹೇಳ್ಬಿಟ್ಟು ಬಾಣ ಹೊಡಿತಾರೆ. ಇದು ದಶರಥ, ಇದು ಶ್ರವಣಕುಮಾರನ ಪ್ರತಿಮೆ. ತ್ರೇತಾಯುಗದಲ್ಲಿ ಶ್ರವಣಕುಮಾರ ನೀರನ್ನು ತಗೊಂಡು ಹೋಗಕ್ಕೆ ಬಂದಿರ್ತಾನೆ. ಈ ಸಂದರ್ಭದಲ್ಲಿ ಯಾವುದೋ ಪ್ರಾಣಿ ಬಂದಿದೆ ಅಂತ ಹೇಳ್ಬಿಟ್ಟು ದಶರಥ ಶ್ರವಣಕುಮಾರನಿಗೆ ಬಾಣ ಹೊಡೆದಂತಹ ಜಾಗವಿದು. ಇಲ್ಲಿ ಅಂತರ್ಜಲವಾಗಿ ನೀರು ಅಂತರ್ಜಲವಾಗಿ ಬರುತ್ತೆ, ನೋಡ್ಬೋದು. ಅಲ್ಲಿ ಎಂಥ ಬರಗಾಲ ಬಂದರೂ ಕೂಡ ಇಲ್ಲಿ ನೀರು.
24 ಗಂಟೆ ನೀರಿಲ್ಲ.
ಹಾಂ.
24 ಗಂಟೆ ನೀರಿಲ್ಲ.
ಇದು ಗಂಗಮ್ಮನ ದೇವಸ್ಥಾನ. ಇಲ್ಲಿ ಹೊಂಡದಲ್ಲಿರುವಂಥ ನೀರನ್ನು ಭಕ್ತರು ಪಾಪ ವಿಮೋಚನೆಗೋಸ್ಕರ ಎಲ್ಲ ಸ್ನಾನ ಮಾಡ್ತಾರೆ, ನೋಡ್ಬೋದು ಇಲ್ಲಿ.
ತ್ರೇತಾಯುಗದಲ್ಲಿ ವನವಾಸಕ್ಕೆ ಹೋಗುವ ಸಂದರ್ಭದಲ್ಲಿ ಪ್ರಭು ಶ್ರೀರಾಮಚಂದ್ರ ಮಹಾರಾಜರು, ಲಕ್ಷ್ಮಣ, ಸೀತಾಮಾತೆ, ವಾಲಿ, ಸುಗ್ರೀವ, ಆಂಜನೇಯ, ವಾನರ ಸೈನ್ಯ ಈ ಮಾರ್ಗವಾಗಿ ಬಂದು ವನವಾಸಕ್ಕೆ ಶ್ರೀಲಂಕಾಕ್ಕೆ ಹೋಗುತ್ತಾರೆ. ಆ ಸಂದರ್ಭದಲ್ಲಿ ಕೆಲವು ಸೈನಿಕರು ಇಲ್ಲಿಯೇ ಉಳ್ಕೊಳ್ತಾರೆ. ಅದಕ್ಕೆ ಇಲ್ಲಿ ಬಂದಂತಹ ಭಕ್ತರು ವಿಶೇಷವಾಗಿ ಪ್ರಸಾದವನ್ನು ತಯಾರಿಸಿ ಪೂಜೆ ಸಲ್ಲಿಸುವುದನ್ನು ನಾವು ದಶರಥ ರಾಮೇಶ್ವರದಲ್ಲಿ ನೋಡುತ್ತೇವೆ. ದಶರಥ ರಾಮೇಶ್ವರ ಪುಣ್ಯಕ್ಷೇತ್ರ ದ್ವಾರ ಬಾಗಿಲಿದು. ಇಲ್ಲಿ ಕೃತಕವಾಗಿ ನೈಸರ್ಗಿಕವಾಗಿ ನಿರ್ಮಾಣವಾಗಿರುವಂತಹ ಒಂದು ಮರದಿಂದ ಆಗಿರುವಂತಹ ಒಂದು ಮುಖ್ಯ ದ್ವಾರ ಇದು.
ಪರಮಾತ್ಮ ಗೊತ್ತಾಗ್ತದೆ.
ಇಲ್ಲಿ ಶಾಪ ವಿಮೋಚನೆಗೋಸ್ಕರ ದಶರಥ ಶಿವಲಿಂಗವನ್ನು ಸ್ಥಾಪನೆ ಮಾಡಿ ಪೂಜೆ ಮಾಡಿದ್ದಾರೆ. ಶಾಪ ವಿಮೋಚನೆಗೋಸ್ಕರ ದಶರಥ ಶಿವಲಿಂಗವನ್ನು ಪ್ರತಿಷ್ಠಾಪನೆ ಮಾಡಿ ಪೂಜಿಸುವಂತಹ ಒಂದು ಶಿವಲಿಂಗ ಇದು.
ನೋಡಿ, ಯಾಕಂದ್ರೆ ನಾವು ಸಾವಿರ ಅಂದಾಗ ನಾವು ಯಾವ ರೀತಿ ಹಿಂಗೆ ಕೊಟ್ಬಿಡ್ತೀವಿ. ದಶರಥ ಮಹಾರಾಜನು ಶಾಪ ವಿಮೋಚನೆಗೋಸ್ಕರ ಲಿಂಗವನ್ನು ಪ್ರತಿಷ್ಠಾಪನೆ ಮಾಡಿದ್ರು. ಅನಂತರ ಶ್ರೀರಾಮಚಂದ್ರ ವನವಾಸದ ಸಮಯದಲ್ಲಿ ಇದೇ ಮಾರ್ಗವಾಗಿ ಬಂದು ಇದೇ ಲಿಂಗವನ್ನು ಪೂಜಿಸಿ ಮುಂದಕ್ಕೆ ಶ್ರೀಲಂಕಕ್ಕೆ ಪ್ರಯಾಣ ಬೆಳೆಸಿದ್ರು. ಅದಕ್ಕೋಸ್ಕರ ಈ ಕ್ಷೇತ್ರಕ್ಕೆ ದಶರಥ ರಾಮ ಈಶ್ವರ, ದಶರಥ ರಾಮೇಶ್ವರನ್ನು ಹೆಸರು ಬಂದಿದೆ.
ಉತ್ತರ ಮಳೆಯಲ್ಲಿ ಕಂಚಿವರದ ಸ್ವಾಮಿಯ ನಾಮಧಾರಣೆ ಆಗುತ್ತೆ. ಅದು ವರ್ಷಕ್ಕೊಂದ್ಸರಿ ನಾಮಧಾರಣೆ ಆಗುತ್ತೆ. ಒಂದು ವರ್ಷಕ್ಕೆ ಉತ್ತರ ಮಳೆ ನೀರು ತಗೋಬಿಟ್ಟು ಆ ನೀರಿಂದ ನಾಮನ ಕಂಚಿವರದ ಸ್ವಾಮಿಗೆ ಇಡ್ತಾರೆ. ಆ ನಾಮ ಒಂದು ವರ್ಷದವರೆಗೂ ಅಳಿಸಲ್ಲ. ಇದು ಕಂಚಿವರದ ಸ್ವಾಮಿಯ ವಿಶೇಷ. ಆ ಜಾತ್ರೆ ಇದು ದಶರಥ ರಾಮೇಶ್ವರ ವಜ್ರದಲ್ಲಿ ನಡೀತಾ ಇದೆ. ಮಳೆ ಬರ್ತಾ ಇದೆ ಗುರುವೆ, ತುಂಬಾ ಖುಷಿ ಅನಿಸ್ತಾ ಇದೆ. ಬನ್ನಿ ಜಾತ್ರೆ ನೋಡೋಣ ಹಂಗಾದ್ರೆ. ಇಲ್ಲಿಗೆ ಕರ್ನಾಟಕ ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಭಕ್ತರು ಬರ್ತಾರೆ. ಹರಕೆಯನ್ನು ತೀರ್ಸೋಕ್ಕೋಸ್ಕರ ಹಣವನ್ನು ಪುಷ್ಪದ ರೀತಿಯಾಗಿ ಅರ್ಪಿಸುವಂಥದ್ದು ಕಂಚಿವರದ ಸ್ವಾಮಿಯ ವಿಶೇಷ. ನೋಡ್ಬೋದು, ತುಂಬಾ ಜನ ಭಕ್ತರು ಇಲ್ಲಿ ಹಣವನ್ನ ಪುಷ್ಪದ ರೀತಿಯಾಗಿ ಅರ್ಪಿಸ್ತಾ ಇದ್ದಾರೆ, ತೂರ್ತಾ ಇದ್ದಾರೆ ಹೂವಿನ ತರ.
ರಣರಂಜಿತ ಹುರಿ ಮೀಸೆಯ ತಿಮಿರು ನೋಡೈ ಹೇ ಶ್ರೀಮದ್ ಗುರುಕುಲ ಚಂದ್ರಶೇಖರ, ಹೇ ಸರ್ವಂ ಕರತಲ ಸ್ವಯಂ ಶ್ರೀಕರ.
ಸ್ವಾಮಿ ಎಲ್ಲರ ಮನೆಗೆ ಹೋಗಿ ಊಟ ಮಾಡಿದ್ರಂತೆ. ಆದರೆ ಎಲ್ಲರೂ ಭುಕ್ಷಾಂ ಭೋಜನ ಇಟ್ರಂತೆ. ಒಂದು ಅಜ್ಜಿ ಮನೆಗೆ ಹೋದ್ರಂತೆ. ಆ ಅಜ್ಜಿ ಮುದ್ದೆ ಮತ್ತು ಸೊಪ್ಪಿನ ಸಾರು ಇಟ್ರಂತೆ. ಅದು ತುಂಬ ಇಷ್ಟ ಆಯ್ತಂತೆ. ಅದಕ್ಕೆ ಇಲ್ಲಿ ಮುದ್ದೆ ಮತ್ತು ಸೊಪ್ಪಿನ ಸಾರನ್ನು ಪ್ರಸಾದವಾಗಿ ನೀಡುವಂಥ ಒಂದು ತುಂಬ ತುಂಬ ಆದಂಥ ಪ್ರತೀತಿ. ಜಾತ್ರೆಗೆ ಬಂದಮೇಲೆ ವಿಶೇಷ ಏನಪ್ಪ ಅಂತಂದರೆ, ಮನೆಗೆ ಹೋಗ್ಬೇಕಾದ್ರೆ ಜಾತ್ರೆ ಮಂಡಕ್ಕಿ ತಗೊಂಡು ಹೋಗ್ಬೇಕು. ಜಾತ್ರೆ ಮಂಡಕ್ಕಿಗೋಸ್ಕರ ಅಣ್ಣವರು ಮಂಡಕ್ಕಿ, ಖಾರ, ಬೆಂಡು, ಬೆತಸು, ಜಿಲೇಬಿ ಎಲ್ಲ ಇಟ್ಕೊಂಡವ್ರೆ. ನೋಡ್ಬೋದು, ಮನೆಗೆ ತಗೊಂಡು ಹೋಗ್ಬೋದು. ಜಾತ್ರೆ ಮುಗಿಸ್ಕೊಂಡು ತಗೊಂಡೋಗೋಣ. ನೋಡ್ರಿ ಗುರುವೇ, ಇದು ರಸ್ತೆ. ಪ್ರಸಾದಕ್ಕೋಸ್ಕರ ರಸ್ತೆಯಲ್ಲಿ ಒಂದು 2 ಕಿಲೋಮೀಟ್ರು ಭಕ್ತರು ಕುತ್ಕೊಂಡಿರೋದನ್ನ ನಾವು ನೋಡ್ಬೋದು ಇಲ್ಲಿ.
ಏನೋ ನಮ್ಗೆ ಜಾಸ್ತಿ ಬಿಟ್ಟು ಬರ್ತಾನೆ. ಪ್ರಸಾದಕ್ಕೋಸ್ಕರ ರಸ್ತೆಯಲ್ಲಿ 2 ಕಿಲೋಮೀಟರ್, 2 ಕಿಲೋಮೀಟರ್ ಬರೋಬ್ಬರಿ ಭಕ್ತರು ಕುತ್ಕೊಂಡಿರೋದನ್ನ ನಾವು ಕಂಚಿವರದ ಸ್ವಾಮಿ ದಶರಥ ರಾಮೇಶ್ವರದಲ್ಲಿ ನೋಡ್ಬೋದು. ಹಾ? ಏ, ಇದು ಪ್ರಸಾದನೇ ಜಾತ್ರೆ ಅನಿಸ್ತಾ ಇದೆ ಪೂರ್ತಿ. ಸರಿ ಸರಿ, ನೀವು ಬರ್ತೀರಲ್ಲ? ಸಿಕ್ಕಲ್ಲ ಕಣ. ಇಲ್ಲ, ಮಾಡ್ತೀನಿ ಅಣ್ಣ. ಬಾಯ್ ಬಾಯ್. ಎಲ್ಲರೂ ಒಂದು ಫಸ್ಟಿಂದ ಎಂಡ್ವರೆಗೂ ರಸ್ತೆಯಲ್ಲಿ ಬರೋಬ್ಬರಿ 1.5 ಕಿಲೋಮೀಟರ್, 2 ಕಿಲೋಮೀಟರ್ ಪ್ರಸಾದಕ್ಕೋಸ್ಕರ ಭಕ್ತರು ಕುತ್ಕೊಂಡಿರೋದನ್ನ ನಾವು ದಶರಥ ರಾಮೇಶ್ವರದಲ್ಲಿ ನೋಡ್ತಾ ಇದ್ದೀವಿ. ಇನ್ನು ರಸ್ತೆ ಉದ್ದಕ್ಕೂ ಜನ ಕುತ್ಕೊಂಡಿದ್ದಾರೆ ದಾರಿಲಿ. ನೋಡಿ ಗುರು, ಯಾವ ಜಾತ್ರೆ ಮಾಡಿದ ನಾನು. ಬನ್ನಿ ಹೋಗೋಣ, ನಾವು ಲಾಸ್ಟಿಗೆ ಪೂರ್ತಿ. ನೋಡಿ ಬ್ರೋ, ಎಂಟ್ರೆನ್ಸ್ ಬ್ಯಾರಿಕೇಡಿಂದ ಮುಂದೆ ಕುತ್ಕೊಂಡಿದ್ದಾರೆ ಭಕ್ತರು. ನೋಡಕ್ಕೆ ಖುಷಿ ಅನಿಸ್ತಾ ಇದೆ. ನಾವು ಇಲ್ಲಿವರೆಗೂ.
ನೋಡಿದ್ರಲ್ಲ ಸ್ನೇಹಿತರೆ, ಇದು ದಶರಥ ರಾಮೇಶ್ವರ ವಜ್ರ ಮತ್ತೆ ಕಂಚಿವರದ ಸ್ವಾಮಿ ಉತ್ತರ ಮಳೆ ಅಂಬಿನೋತ್ಸವ. ಈ ಜಾತ್ರಾ ಮಹೋತ್ಸವ ಎಲ್ರಿಗೂ ಇಷ್ಟ ಆಗಿರುತ್ತೆ ಅಂದ್ಕೊಂಡಿರ್ತೀನಿ. ಇಷ್ಟ ಆದರೆ ಲೈಕ್ ಮಾಡ್ರಿ, ಇಲ್ಲಾಂದ್ರೆ ಡಿಸ್ಲೈಕ್ ಮಾಡಿ. ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ. Thank you for watching. Bye bye, take care. Next ವಿಡಿಯೋದಲ್ಲಿ ಸಿಗೋಣ.